ಹಾಂ hello, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ತುಂಬಾ ಬ್ಯೂಟಿಫುಲ್ ಆಗಿ ತುಂಬ ಲೈಟ್ ವೇಟ್ ಆಗಿರುವಂತಹ ನೆಕ್ಲೆಸ್ ಡಿಸೈನ್ ನೋಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಒಂದು ನೆಕ್ಲೆಸ್ಸು ಹದಿನಾಲ್ಕು ಗ್ರಾ ಹದಿನಾಲ್ಕು ಗ್ರಾಮ್ ಇದೆ. ತುಂಬಾ ಕ್ಯೂಟ್ ಆಗಿದೆ. ಹಾಗೆ ಚಾಂದ್ಬಾಲಿ ಡಿಸೈನು ಯೂಸ್ ಮಾಡಿದ್ದಾರೆ, ಹಾಗೆ ಪಿಕಾಕ್ ಡಿಸೈನ್ ಇದೆ. ತುಂಬಾ ಎಲಿಗೆಂಟ್ ಡಿಸೈನ್ ಅಂತಲೇ ಹೇಳ್ಬೋದು. ಹಾಗೆ ಮುತ್ತು ಸಹ ಈ ಒಂದು ಡಿಸೈನಲ್ಲಿ ಹಾಕಿರೋದ್ರಿಂದ ತುಂಬ ಗ್ರ್ಯಾಂಡ್ ಲುಕ್ಕನ್ನು ಕೊಡುತ್ತೆ ಈ ಒಂದು ನೆಕ್ಲೆಸ್ಸು. ನೆಕ್ಸ್ಟ್ ನೋಡ್ತಾ ಇದ್ದೀರಲ್ಲ, ಇದು ಮೂವತ್ತು ಗ್ರಾಮು ನೂ ಹಂಡ್ರೆಡ್ ಮಿಲಿ ಇದೆ. ಇದು ಅಷ್ಟೇ ತುಂಬ ಲೈಟ್ ವೆಯ್ಟು ಅಂತಲೇ ಹೇಳ್ಬೋದು. ಅಂದರೆ ಒಂದು ಎಂಬತ್ತು ಗ್ರಾಮ್ ಇದೆಯೇನೋ ಅನ್ನೋ ಥರ ಕಾಣಿಸುತ್ತೆ ಈ ಒಂದು ಹಾರ. ನೋಡೋದಕ್ಕೂ ಅಷ್ಟೇ ತುಂಬಾ ಎಲಿಗೆಂಟ್ ಡಿಸೈನು, ಹಾಗೆ ಪಿಕಾಕ್ ಡಿಸೈನ್ ಇದೆ. ಹಾಗೆ ಗ್ರೀನ್ ಬೀಡ್ಸ್ನ ಸಹ ಈ ಒಂದು ಲಾಂಗ್ ನೆಕ್ಲೆಸಲ್ಲಿ ಬ ಯೂಸ್ ಮಾಡಿದ್ದಾರೆ. ಇದು ನೋಡೋದಕ್ಕೂ ಅಷ್ಟೇ ಹೆವಿ ಇದೆಯೇನೋ ಅನ್ನೋ ಥರನೇ ಕಾಣಿಸುತ್ತೆ ಈ ಒಂದು ಡಿಸೈನು. ಹಾಗೆ ನೆಕ್ಸ್ಟ್ ನೋಡ್ತಾ ಇದ್ದೀರಲ್ಲ, ಈ ಒಂದು ಡಿಸೈನು ಅಷ್ಟೇ ಹನ್ನೊಂದು ಗ್ರಾಮು ಒಂಬೈನೂರ ಎಂಬತ್ತು ಮಿಲಿ ಇದೆ. ತುಂಬಾ ಕಾಸು ಡಿಸೈನ್ ಇದೆ ಅನ್ನೋ ಥರನೇ ಕಾಣಿಸುತ್ತೆ. ಹೆವಿ ಡಿಸೈನ್ ಅಂತಲೇ ಏನು ಅನಿಸೋದಿಲ್ಲ, ಇದು ತುಂಬ ಲೈಟ್ ವೆಯ್ಟ್ ಆಗಿರುತ್ತೆ. ಹಾಗೆ ಇದು ಆ್ಯಂಟಿಕ್ ಡಿಸೈನ್ ಆಗಿರುತ್ತೆ. ಒಂಥರ ಆಮೆ ಆಮೆ ಥರ ಡಿಸೈನ್ ಇದೆ. ಹಾಗೆ ಲಕ್ಷ್ಮೀ ಕಾಯಿನ್ ಇರೋದ್ರಿಂದ ತುಂಬ ಟ್ರೆಡಿಷ್ನಲ್ ಆಗಿರೋದು ಥರನೇ ಇರೋದು. ಸ್ಯಾರಿಗಳಿಗಂತೂ ತುಂಬ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಡ್ರೆಸ್ಗಳ ಮೇಲೆ ಹಾಕ್ಕೊಂಡ್ರು ಸಹ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಒಂದು ನೆಕ್ಲೆಸ್ ಡಿಸೈನ್ ಅಂತಲೇ ಹೇಳ್ಬೋದು. ಹಾಗೆ ಈಗ ನೋಡ್ತಾ ಇದ್ದೀರಲ್ಲ, ಇದು ಒಂದು ಮಾವಿನಕಾಯಿ ಡಿಸೈನಲ್ಲಿರುವಂತಹ ಒಂದು ಹಾರ ಅಂತಲೇ ಹೇಳ್ಬೋದು. ಮೂವತ್ತೆಂಟು ಗ್ರಾಮು ಇನ್ನೂರ ತೊಂಬತ್ತು ಮಿಲಿ ಇದೆ. ಇದು ಅಷ್ಟೇ ತುಂಬ ಎಲಿಗೆಂಟ್ ಡಿಸೈನ್ ಆಗಿರುತ್ತೆ. ಹಾಗೆ ನಿಮಗೇನಾದರೂ ಬೇಕು ಅಂದರೆ ಇದನ್ನು ಬರೀ ಯಾವುದೇ ರೀತಿ ಫಂಕ್ಷನ್ಗಳಿಗೂ ಸಹ ಯೂಸ್ ಮಾಡ್ಬೋದು. ಹಾಗೆ ನೆಕ್ಸ್ಟ್ ನೋಡೋದಾದರೆ ಇದು ತುಂಬಾ ಹೆವಿ ಆಗಿದೆ ಅನ್ನೋ ಥರನೇ ಇದು ಅಷ್ಟೇ ಕಾಣಿಸುತ್ತೆ. ಇದಂತೂ ತುಂಬ ವೆಯ್ಟಲ್ಲಿರುವಂತಹ ಲಾಂಗ್ ಹಾರ ಅಂತಲೇ ಹೇಳ್ಬೋದು. ಯಾಕಂದರೆ ಫಾರ್ಟಿ ತ್ರೀ ಗ್ರಾಮ್ ಹಾಗೆ ಫೋರ್ ಹಂಡ್ರೆಡ್ ಮಿಲಿ ಇದೆ. ನೀವು ನೋಡ್ತಾ ಇದ್ದೀರಲ್ಲ, ಆ ಪೆಂಡೆಂಟ್ ಅಂತೂ ತುಂಬ ಹೆವಿ ಆಗಿದೆ ನೋಡೋದಕ್ಕೆ. ಏಕೆಂದರೆ ಸ್ಟೋನ್ ಯೂಸ್ ಮಾಡಿದ್ದಾರೆ, ಬೀಡ್ಸ್ನ ಯೂಸ್ ಮಾಡಿದ್ದಾರೆ, ಹಾಗೆ ಎನಾಮಲ್ ಡಿಸೈನು ಸಹ ಯೂಸ್ ಮಾಡಿದ್ದಾರೆ. ತುಂಬ ಹೆವಿ ಆಗಿದೆ ಅಂತಲೇ ಹೇಳ್ಬೋದು. ಇದು ಈಗ ಟ್ರೆಂಡಿಂಗಲ್ಲಿರುವಂತಹ ಡಿಸೈನ್ ಅಂತಲೇ ಹೇಳ್ಬೋದು. ಹಾಗೆ ನಿಮಗೇನಾದರೂ ಇಷ್ಟ ಆಗಿದರೆ ನಂದಿ ಜುವೆಲ್ಸ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಕಾಂಟ್ಯಾಕ್ಟ್ ನಂಬರ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕಿರ್ತೀನಿ, ಹಾಗೆ ವಿಡಿಯೋದಲ್ಲೂ ಬರ್ತಾ ಇದೆ. ನಿಮ್ಗೆ ಇಷ್ಟ ಆಗಿದರೆ ಅದನ್ನು ಸ್ಕ್ರೀನ್ಶಾಟ್ ಮಾಡಿ ಆ ಒಂದು ಶ್ ಜ್ಯುವೆಲ್ರಿ ಶಾಪ್ಗೆ ಬೇಕಾದರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆ ಈಗ ನೆಕ್ಸ್ಟ್ ನೋಡ್ತಾ ಇದ್ದೀರಲ್ಲ, ಹನ್ನೊಂದು ಗ್ರಾಮು ಇನ್ನೂರ ಎಂಬತ್ತು ಮಿಲಿ ಇರುವಂತಹ ಈ ಒಂದು ನೆಕ್ಲೆಸ್ಸು ತುಂಬಾ ಎಲಿಗೆಂಟ್ ಆಗಿದೆ. ಹಾಗೆ ತುಂಬ ಕ್ಯೂಟಾಗಿ ತುಂಬ ಚಿಕ್ಕದಾಗಿ ಕಾಣಿಸುತ್ತೆ ಇದೊಂದು ಡಿಸೈನ್ ಅಂತಲೇ ಹೇಳ್ಬೋದು. ಅಂದರೆ ನಾವೊಂದು ಕೊಳ್ಚೈನ್ ಮಾಡಿಸಿದ್ರೇ ಒಂದು ಟೆನ್ ಲೆವೆನ್ ಗ್ರಾಮಲ್ಲಿ ಮಾಡಿಸ್ತೀವಿ. ಕೊಳ್ಚೈನ್ ಎಷ್ಟಿರುತ್ತೋ ಅಷ್ಟೇ ಗ್ರಾಮಲ್ಲಿ ಒಂದು ನೆಕ್ಲೆಸ್ ತೊಗೋಬಾರ್ದು ಅಂದರೆ ಏನಕ್ಕೆ ತೊಗೋಬಾರ್ದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದು. ಹಾಗೆ ಈಗ ನೋಡ್ತಾ ಇದ್ದೀರಾ, ಒಂಬತ್ತು ಗ್ರಾಮು ಮುನ್ನೂರು ಮಿಲಿ ಇರುವಂತಹ ಚಾಂದ್ಬಾಲಿ ನೆಕ್ಲೆಸ್ ಅಂತಲೇ ಹೇಳ್ಬೋದು ಈ ಒಂದು ಡಿಸೈನ್ನ. ಚಾಂದ್ಬಾಲಿ ನೆಕ್ಲೆಸ್ಸು ಈಗ ತುಂಬ ಟ್ರೆಂಡಿಂಗಲ್ಲಿರುವಂತಹ ನೆಕ್ಲೆಸ್ ಆಗಿರುತ್ತೆ.
ಅದಕ್ಕೆ ಮ್ಯಾಚಿಂಗ್ ಆಗಿರುವಂತಹ ಚಾಂದ್ಬಾಲಿ ಇಯರಿಂಗ್ ಅಂತೂ ಹಾಕೊಂಬಿಟ್ರಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಿಮಗೇನಾದರೂ ಇದು ಇಷ್ಟ ಆಗಿದ್ದರೆ ಸ್ಕ್ರೀನ್ಶಾಟ್ ಮಾಡಿ ಇಟ್ಕೊಳ್ಳಿ. ನಿಮಗೆ ಇಷ್ಟ ಆಗಿರುವಂತಹ ಜ್ಯುವೆಲ್ರಿ ಶಾಪಲ್ಲೂ ಮಾಡಿಸ್ಬೋದು, ಅಥವಾ ನಮಗೆ ಇಲ್ಲೇ ಬೇಕು ಅನ್ನೋಂಗಿದ್ರೆ ನಂದಿ ಜ್ಯುವೆಲ್ಸನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. Thank you for watching. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ thank you for watching. Take care, bye.